ನೋವು ಕಂಬನಿಗೊಲಿವ ಬಲ್ಲವರ ಬರಸೆಳೆವ, ನೋವು ಕಂಬನಿಗೊಲಿವ ಬಲ್ಲವರ ಬರಸೆಳೆವ, ಕರ ಪಿಡಿದು ಸಲಹುವನು ತಲೆಯ ನೇವರಿಸಿ, ಕರ ಪಿಡಿದು ಸಲಹುವನು ತಲೆಯ ನೇವರಿಸಿ, ವಿಕಲತೆಯ ಮಾಣಿಸುವ ಕಾರುಣ್ಯ ಗುಣ ಸಿಂಧು, ವಿಕಲತೆಯ ಮಾಣಿಸುವ ಕಾರುಣ್ಯ ಗುಣ ಸಿಂಧು, ಇವನೇ ಏಕೋ ದೇವ ಮುದ್ದುರಾಮ, ಇವನೇ ಏಕೋ ದೇವ ಮುದ್ದುರಾಮ.
ನೋವು ಕಂಬನಿಗೊಲಿವ ಬಲ್ಲವರ ಬರಸೆಳೆವ, ಕರಪಿಡಿದು ಸಲಹುವನು ತಲೆಯ ನೇವರಿಸಿ, ಇವನೇ ಏಕೋ ದೇವ ಮುದ್ದುರಾಮನ್. ಆಪತ್ಕಾಲಕ್ಕಾದವನ್ ನೆಂಟ ಅನ್ನುವ ಗಾದೆಯ ಮಾತು ಕೇಳಿದ್ದೀರೋ ಇಲ್ವೋ? ಆ ಸಂದರ್ಭದಲ್ಲಿ ನೋಡಿ, ನಮ್ಮ ಸಂಕುಚಿತ ಬುದ್ಧಿಗಳನ್ನೆಲ್ಲ ಬಿಟ್ಬಿಡ್ತೀವಿ. ಯಾಕೆ ಹೇಳಿ? ಆ ಕ್ಷಣದ ಆ ಸಂದರ್ಭಕ್ಕೆ ಆ ಸಂಕಟವನ್ನು ಪರಿಹರಿಸ್ತಕ್ಕಂಥ ಒಂದು ಸಹಾಯ ನಮಗೆ ಅಗತ್ಯವಾಗಿರುತ್ತೆ. ಅದು ಯಾರು ಮಾಡ್ತಾರೋ ಆ ಸಹಾಯವನ್ನು ಮಾಡ್ತಕ್ಕಂಥವರ ಆ ಒಂದು ಸಂದರ್ಭದ ಸನ್ನಿವೇಶದ ಆ ಒಂದು ಸಹಕಾರ ಸಹಭಾಗಿತ್ವಕ್ಕೆ ನಾವುಗಳೇನು ಮಾಡ್ತೀವಿ ಹೇಳಿ? ಅಯ್ಯೋ ದೇವ್ರು ಬಂದಂಗೆ ಬಂದೆಪ್ಪ ಅಂತಾರೆ. ಮಿಕ್ಕ ಸಂದರ್ಭದಲ್ಲಿ ದವ ಬಂದಂಗೆ ಬರ್ತಾರ. ನಮಗೆ ಯಾವಾಗ ಸಂಕಟ, ಅದರ ಜೊತೆಗೆ ದುಃಖ, ದುಮ್ಮಾನ ಇವುಗಳೆಲ್ಲ ತುಂಬಿಕೊಂಡಿರುತ್ತೋ ಆಗ ಅನಾಯಾಚಿತವಾಗಿ ಬಂದಂಥವರು ನಮ್ಮ ಆ ನೋವಿಗೆ ಸಹಸ್ಪಂದನೆ ಮಾಡಿದಾಗ ದೇವರು ಬಂದಂಗೆ ಬಂದೆ ಕಣಯ್ಯ ಮಹಾನ್ ಭಾವ ನೀನು ನೋಡದೇ. ಅದಕ್ಕೆ ಹೇಳೋದು, ಮನುಷ್ಯನಿಗೆ ಯಾವಾಗ ಯಾರು ಯಾವ ರೂಪದಲ್ಲಿ ಭಗವಂತ ಬರ್ತಾನೋ ಅಂತ, ನಿನ್ನ ಈ ಒಂದು ಸಹಕಾರಕ್ಕೆ ನಾನು ಋಣಿಯಾಗಿದ್ದೇನೆ ಅಂತಂದುಬಿಡ್ತೀವಿ. ಈ ಮಾತು ಕೇವಲ ಮೆದುಳಿನಿಂದ ಬರಬಾರ್ದು, ಅದು ಹೃದಯದಿಂದ ಬಂದರೆ ಆಗ ಅವನು ಅವತ್ತಿಗೆ ಆ ಕ್ಷಣಕ್ಕೆ ಮಾತ್ರ ದೇವನ ಕಾಣೋದಿಲ್ಲ. ಜಗತ್ತಿನಲ್ಲಿ ಉಪ್ಪಿಟ್ಟವನ ಮುಪ್ಪಿನ ತನಿಖ ಅನ್ನುವ ನೆನಪಿನ ಆ ಒಂದು ಮಾಲೆಯಲ್ಲಿ, ಆ ಸರಮಾಲೆಯಲ್ಲಿ ನಾವು ಯಾರ್ಯಾರಿಂದ ಏನೇ ಸಹಕಾರ ಸಹಭಾಗಿತ್ವ ಪಡೆದಿರ್ತೀವೋ ಅದರೆಲ್ಲ ಅನುಭವದಿಂದ ಮಾನವ ಕುಲ ತಾನೊಂದೇ ವಲಂ ಅನ್ನುವುದನ್ನು ತಿಳಿಯುತ್ತೇವೆ. ಅಂತಹ ಒಂದು ಭಾವನೆ ಇಂತಹ ಒಂದು ಪದ್ಯಗಳಿಂದ ಅರ್ಥೈಸ್ಕೊಂಡಾಗ ಬದುಕು ಸಾರ್ಥಕ.